ನಮಸ್ಕಾರ, ಭ್ರಷ್ಟಾಚಾರ ವಿರೋಧಿ ಟಿವಿ ಇಂಡಿಯಾಗೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಗೋಕಾಕ ತಾಲೂಕಿನ ಮಡಲಗಿಯಲ್ಲಿ ವೆಂಕನಗೌಡ ಬಾ ಪಾಟೀಲ್ ಅವರನ್ನು ಸನ್ಮಾನಿಸಲಾಯಿತು. ಗೋಕಾಕ ತಾಲೂಕು ಒಕ್ಕಲತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ಗೋಕಾಕ ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಶ್ರೀ ವೆಂಕನಗೌಡ ಬಾ ಪಾಟೀಲ್ ಸ ಕಾನಟ್ಟಿ ಇವರಿಗೆ ಕರ್ನಾಟಕ ರಾಜ್ಯ ಕ್ಷತ್ರಿಯ ಸಮಾಜ ಸಂಘ ಬೆಂಗಳೂರು ಈ ಸಂಘದ ವತಿಯಿಂದ ಮಡಲಗಿಯಲ್ಲಿ ಸಮಾಜದ ಹಿರಿಯರೆಲ್ಲರೂ ಸೇರಿ ಪಾಟೀಲರಿಗೆ ಸನ್ಮಾನಿಸಲಾಯಿತು. ಶ್ರೀಶೈಲಕ್ಕೆ ಹೋಗುವ ಪಾದಯಾತ್ರೆಗಳಿಗೆ ಕರಡಿ ಗ್ರಾಮದ ಕರಡಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ವತಿಯಿಂದ ಊಟ ಮತ್ತು ವಸತಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಶ್ರೀಶೈಲಕ್ಕೆ ಪಾದಯಾತ್ರೆಗೆ ಹೋಗುವ ಎಲ್ಲ ಭಕ್ತಾದಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕರಡಿ ಗ್ರಾಮದಲ್ಲಿ ಶ್ರೀ ಕರಡಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಊಟ ಹಾಗೂ ವಸತಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಕುರಿತು ಒಂದು ವರದಿ.
ದಾರಿಲಿ ಕಳ್ಳರು ಬಂದು ದೋಚಿಕೊಂಡರಯ್ಯ, ನಿನ ಕಾಣುವ ಭಾಗ್ಯವೇ ನಮಗಿಲ್ಲದಯ್ಯ. ಯಾವ ಪಾಪಗೈದೇವು ಕೈಲಾಸವಾಸ, ಕಠಿಣವಾದ ಅಂತ ಶಿಕ್ಷೆ ನಮಗೇಕೆ ಅಯ್ಯ.
ಅಕ್ಕ ಮಹಾದೇವಿ ಕದಳಿಯ ವನದಾಗ, ಅಕ್ಕ ಮಹಾದೇವಿ ಕದಳಿಯ ವನದಾಗ, ತಪವನ್ನು ಗೈದು ಕಂಡಾಳೋ ಮಲ್ಲಯ್ಯ, ತಪವನ್ನು ಗೈದು ಕಂಡಾಳೋ ಮಲ್ಲಯ್ಯ. ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವ ಮೆಚ್ಚಿಕೋರೋ ಮಲ್ಲ.
ಒಂದು ಸ್ವಲ್ಪ ಯಾವ ಹುಡುಗ್ರ ಕಡೆಯಿಂದ ಒಂದು ಬೇನ್ ತಪ್ಪಲ ತರ್ಸ್ಬೇಕು ನೋಡಪ್ಪ. ಬೇನ್ ತಪ್ಪಲ, ಬೇನ್ ತಪ್ಪಲ ಇದು ಇದಾಗತ್ತೆ.
ಯಾದಗಿರಿ ಜಿಲ್ಲೆಯ ಖಾನಾಪುರ ಗ್ರಾಮದಲ್ಲಿ ವಿದ್ಯುತ್ ತಂತಿ ತಗುಲಿ ಜಾನುವಾರುಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಯಾದಗಿರಿ ಜಿಲ್ಲೆಯ ಖಾನಾಪುರದಲ್ಲಿ ವಿದ್ಯುತ್ ತಂತಿ ತಗುಲಿ ಜಾನುವಾರುಗಳು ಮೃತಪಟ್ಟಿರುವ ಘಟನೆ ನಡೆದಿದೆ. ಖಾನಾಪುರ ಗ್ರಾಮದ ರೈತ ಮಲ್ಲಪ್ಪ ನಾಗಪ್ಪ ಅವರಿಗೆ ಸೇರಿದ ಜಾನುವಾರುಗಳು ಎನ್ನಲಾಗಿದೆ. ಜಮೀನಿನಲ್ಲಿ ಬಿಟ್ಟಾಗ ಈ ಘಟನೆ ನಡೆದಿದೆ. ಘಟನಾ ಸ್ಥಳಕ್ಕೆ ಕೆಇಬಿ ಅಧಿಕಾರಿಗಳು ಆಗಮಿಸಿದ್ದು, ಅವರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದಾರೆ. ವಡೇಗಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ರಾಜು ಕಂಬಾರ, ಸುರಪುರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ ಭ್ರಷ್ಟಾಚಾರ ವಿರೋಧಿ ಟಿವಿ ಇಂಡಿಯಾವನ್ನ. ವಂದನೆಗಳು.